ಬೊಂಬೆ ಹೇಳುತೈತೆ ಮತ್ತೆ ಹೇಳುತೈತೆ ನೀನೇ ರಾಜಕುಮಾರ. ಬೊಂಬೆ ಹೇಳುತೈತೆ ಮತ್ತೆ ಹೇಳುತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತೈತೆ ಮತ್ತೆ ಹೇಳುತೈತೆ ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಆಟವೇ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈ ನಿನ್ನದು ಪ್ರೀತಿ ಹಂಚಿರುವ. ಜೊತೆಗಿರಿ ನೀನು ಅಪ್ಪನ ಹಾಗೆ, ಅಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತಾ. ಬೊಂಬೆ ಹೇಳುತೈತೆ ಮತ್ತೆ ಹೇಳುತೈತೆ ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವಾತನ ಕರುಣೆಯ ಮೇಲೆ ನಾನು ನಮ್ಮ ಪಾತ್ರವು, ಸಮಯದ ಸೂತ್ರ ಅವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯ ಇಲ್ಲದ ರಾಜನಂಗೆ ನೀನು ಬಂದೆ. ಯೋಗ್ಯವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತೈತೆ ಮತ್ತೆ ಹೇಳುತೈತೆ ನೀನೇ ರಾಜಕುಮಾರ. Thank you so much. ಯಾರೆಲ್ಲ ನನ್ನ ಸಾಂಗು ಕೇಳಿದಂಥ ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ಒಳ್ಳೊಳ್ಳೆ ಕಾಮೆಂಟ್ಗಳು ಹಾಕಿ. ನಮ್ಮ ಹಾಡಿದಂಥ ಸಾಂಗು.
ಸ್ವಲ್ಪ ಅಷ್ಟು ಕಂಠ ತಾಳ ಮೇಳ ಬರುವುದಿಲ್ಲ, ಬಂದಷ್ಟನ್ನು ಹಾಡ್ತಾಯಿದ್ದೇನೆ. ಮುಂದೆ ಚೆನ್ನಾಗಿ ಕಲಿತರೆ ಇನ್ನೂ ಚೆನ್ನಾಗಿ ಕಂಠರಾಗದಲ್ಲಿ ಹಾಡ್ತೇನೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಹೊಸಬ್ರು ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಶೇರ್ ಮಾಡಿಲ್ಲ ಈ ನಾನು ಹಾಡಿದಂಥ ಸಾಂಗನ್ನು ಶೇರ್ ಮಾಡಿ ಎಲ್ರಿಗೂ ಅಂತ ಕೇಳ್ಕೊತಿದ್ದೀನಿ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಾಳ ಮೇಳಗಳಲ್ಲಿ ರಾಗ ಕಂಠಗಳಲ್ಲಿ ಸರಿ ಬಂದಿಲ್ಲ ಅಂತಂದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡಿಕೊಂಡು ತ ನೀರು ಹಾಕ್ಕೊಂಡು ಹೊಟ್ಟೆಗೆ ತಣ್ಣಗೆ ಮಾಡಿಕೊಂಡು ಬಟ್ಟೆನ ಹೊಟ್ಟೆಗೆ ತಣ್ಣಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.